ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ಬಾಯ್ಲರ್ ಕೋಳಿ ಚಿಕನ್ ಇದು. ಇವತ್ತು ಒಂಚೂರು ಸಾಂಬಾರು ಮಾಡೋದು ತೋರಿಸ್ತೀನಿ. ಸಾಂಬಾರು ಅಂದರೆ ಗ್ರೇವಿನೇ. ಗ್ರೇವಿನಲ್ಲಿ ಸ್ವಲ್ಪ ನಾನು ಕಾಯಲ್ಲಿ ಮಿಕ್ಸ್ ಮಾಡಿಕೊಂಡು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕಾಯಿ ರುಬ್ಬ ಹಾಕಲ್ಲ, ನಾನು ಕಾಯಲ್ಲಿ ತೆಗೆದ್ಬಿಟ್ಟು ನಾನು ಸಾಂಬಾರಿಗೆ ಹಾಕ್ತಿದ್ದೀನಿ. ಯಾವ ಥರ ಅಂತೇಳಿ ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಏನು ಅದಕ್ಕೆ ಏನೇನು ಬೇಕು ಅಂದರೆ, ನಾನು ಒಗ್ಗರಣೆ ಮಾಡೋಕ್ಕೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಒಂದು ಈರುಳ್ಳಿ ನಾನು ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಒಗ್ಗರಣೆ ಮಾಡ್ಕೊತೀನಿ. ಮತ್ತು ರುಬ್ಬಲಿಕ್ಕೆ ನಾನು ಒಂದು ಜಾರ್ ತೊಗೊಂಡು ನೋಡಿ, ಒಂದು ಜಾರ್ ತೊಗೊಂಡಿದ್ದೀನಿ. ಒಂದು ಜಾರ್ ತೊಗೊಂಡು ನಾನೆಲ್ಲ ಇಲ್ಲೇ ಹಾಕ್ತೀನಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ. ನೋಡಿ ಇಲ್ಲಿ ಈರುಳ್ಳಿ ಒಂದು ಎರಡು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಇರೋದು. ಇದನ್ನು ಹಾಕ್ಬಿಟ್ಟು ಮಸಾಲೆ ಹಾಕೋದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಸಣ್ಣಗೆ ಹೆಚ್ಕೊಂಡು ಈರುಳ್ಳಿ ಸೇರಿಸ್ಕೊಳೋಣ. ದಪ್ಪ ದಪ್ಪನೇ ಹಾಕೋದ್ರೆ ಮಿಕ್ಸಿ ಆಗುತ್ತೆ, ಹಾಗಾಗಿ ನಾನು ನಾಲ್ಕು ಪೀಸ್ ಮಾಡಾಕ್ತಾಯಿದ್ದೀನಿ. ನೋಡಿ, ನಾನು ಬೆಳ್ಳುಳ್ಳಿ ಸೇರಿಸ್ತೀನಿ. ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ ನಾನು, ಅದನ್ನು ಸೇರಿಸ್ತೀನಿ. ಮತ್ತು ಶುಂಠಿ ಸೇರಿಸ್ತೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ ಇಲ್ಲಿ. ನೋಡಿ, ಕೊತ್ತಂಬರಿ ಸೊಪ್ಪು ಸೇರಿಸಿ ಅದೆಲ್ಲ ರುಬ್ಕೊಳ್ಳೋಣ. ಮತ್ತು ಇಲ್ಲಿ ಸಾಂಬಾರಿಗೆ ನಾನು ಇಲ್ಲಿ ಚಕ್ಕೆ ತೊಗೊಂಡಿದ್ದೀನಿ, ಒಂದೆರಡು ಪೀಸು ಚಕ್ಕೆ ಇದೆ ನೋಡಿ. ಲವಂಗ ಇದೆ, ಒಂದು ಹತ್ತು ಹನ್ನೆರಡು ಪೀಸು ಲವಂಗ ತೊಗೊಂಡಿದ್ದೀನಿ. ಮತ್ತು ಕಾಳು ಮೆಣಸಿದೆ, ಕಾಳು ಮೆಣಸು ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಅದನ್ನು ಇಲ್ಲಿ ಸೇರಿಸ್ತೀನಿ. ಮತ್ತು ಏಲಕ್ಕಿ ಇದೆ, ಏಲಕ್ಕಿ ಈ ಚಿಕನ್ ಸಾರಿಗೆ ಮೇಯ್ನಾಗಿ ಬೇಕಾಗಿರೋದು ಏಲಕ್ಕಿ ಇದು. ಅದು ಇದು ಅದು ಏಲಕ್ಕಿ ಹಾಕಿದಾಗ ಒಂಥರ ಡಿಫ್ರೆಂಟಾಗಿ ಸ ಟೇಸ್ಟ್ ಬರುತ್ತೆ. ನಾವು ಫ್ರೈ ಮಾಡುವಾಗೆಲ್ಲ ಹಾಕಲ್ಲ, ಒಂಚೂರು ಸಾಂಬಾರು ಗ್ರೇವಿ ಮಾಡುವಾಗ ನಾವು ಏಲಕ್ಕಿ ನಾನು ಒಂದು ಹತ್ತು ತೊಗೊಂಡು ಒಂದು ಏಳೆಂಟಿದೆ ಇದು ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಸೋಂಪು ಕಾಳು, ಸೋಂಪು ಕಾಳು ಹಾಕಿದ್ರೆ ಒಂಚೂರು ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ ಚಿಕನ್ನಿಗೆ, ಹಾಗಾಗಿ ಇದನ್ನು ಸೇರಿಸ್ತಾಯಿದ್ದೀನಿ. ಮತ್ತು ಇಲ್ಲಿ ಟೊಮೊಟೊ ಹಣ್ಣು ಸೇರಿಸ್ತಾಯಿದ್ದೀನಿ, ಒಂದು ಮೂರು ಟೊಮೊಟೊ ಹಣ್ಣು ಸೇರಿಸ್ತಾಯಿದ್ದೀನಿ. ಇದನ್ನೆಲ್ಲ ಒಂಚೂರು ಗ್ರೈಂಡ್ ಮಾಡ್ಕೊಂಬರೋಣ. ಅಷ್ಟೊತ್ತಿಗೆ ನಾನು ಮಸಾಲೆಗೆ ಒಗ್ಗರಣೆಗೆ ಇಡ್ತೀನಿ ಸಾಂಬಾರಿಗೆ. ನೋಡಿ, ನಾನೊಂದು ಪಾತ್ರೆ ಇಟ್ಬಿಟ್ಟು ನಾನು ಪಾತ್ರೆ ಇಡ್ತೀನಿ. ಪಾತ್ರೆ ಇಟ್ಬಿಟ್ಟು ಅದು ಒಗ್ಗರಣೆ ಒಂಚೂರು ಈರುಳ್ಳಿ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಸೇರಿಸ್ತೀನಿ ವೀಕ್ಷಕರೇ. ನಾನಿಲ್ಲಿ ನಿನ್ನೆ ಚಕ್ಲಿ ಮಾಡಿದ್ದೆ, ಎಣ್ಣೆನೇ ಇತ್ತು, ನಾನು ಅದನ್ನೇ ಹಾಕ್ತಾಯಿದ್ದೀನಿ ಇಲ್ಲಿ. ನೋಡಿ, ಸ್ವಲ್ಪ ಕೆಂಪಗಿದೆ, ಹಳದಿ ಬಂದಿದೆ, ಪರವಾಗಿಲ್ಲ, ಏನಾಗಲ್ಲ, ನಾನು ಹಾಕ್ತಾಯಿದ್ದೀನಿ. ಈ ಮನೆಯಲ್ಲೇ ಮಾಡಿರೋದ್ರಿಂದ ಏನೂ ವೇಸ್ಟ್ ಮಾಡೋದೇನು ಬೇಡ ಅಂತ ಉದ್ದೇಶಕ್ಕಷ್ಟೇ. ಕರ್ದಿರೋ ಎಣ್ಣೆ ಯೂಸ್ ಮಾಡಬಾರ್ದು ಅಂತಾರೆ, ಬಟ್ ಒಂದು ಸರಿ ಕರ್ದಿದ್ದೀವಿ ಮಾಡಿದ್ರೆ ಇನ್ನೇನು ಅಡ್ಡಿ ಏನಿಲ್ಲ, ಪದೇ ಪದೇ ಮಾಡಬಾರ್ದು ಅಷ್ಟೇ. ಒಂಚೂರು ಕಾಯ್ತಾ ಇದೆ, ಎಣ್ಣೆ ಕಾದ್ಮೇಲೆ ನಾನು ಈರುಳ್ಳಿ ಸೇರಿಸ್ಕೊತೀನಿ ಇಲ್ಲಿ.
ಚೂರು ಕಾಯಿಲಿ ಎಣ್ಣೆ. ವೀಕ್ಷಕರೇ, ಇಲ್ಲಿ ಎಣ್ಣೆ ಕಾದಿದೆ, ಇಲ್ಲಿ ಚೆನ್ನಾಗಿ ಕಾದಿದೆ ಎಣ್ಣೆ. ಹಾಗಾಗಿ ನಾನು ಈರುಳ್ಳಿ ಸೇರಿಸ್ತಾ ಇದ್ದೀನಿ ಇಲ್ಲಿ ನೋಡಿ. ಈರುಳ್ಳಿ ಸೇರಿಸಾದ್ಮೇಲೆ ಈ ಮಸಾಲೆನ ಅದಕ್ಕೆ ಸೇರಿಸ್ತೀನಿ. ಚೆನ್ನಾಗಿ ಮಸಾಲೆ ಎಣ್ಣೆ ಒಳಗೆ ಒಂಚೂರು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ವೀಕ್ಷಕರೇ, ತೀರಾ ಏನು ಕೆಂಪಾಗೋದು ಬೇ ಅವಶ್ಯಕತೆ ಏನಿಲ್ಲ, ಒಂದು ಅರ್ಧ ಬೆಂದರೆ ಸಾಕಾಗುತ್ತೆ. ನೋಡಿ, ಇವಾಗ ನಾನು ಮಸಾಲೆ ಸೇರಿಸ್ಕೊತೀನಿ. ರುಬ್ಬಿರುವಂಥ ಮಸಾಲೆ ಇದು, ಇದನ್ನು ಸೇರಿಸ್ತೀನಿ ನಾನು. ಈ ಮಸಾಲೆ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆ ಒಳಗೆ. ನೋಡಿ ವೀಕ್ಷಕರೇ, ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊತೀನಿ ನಾನು ಈಗಲೇ. ನೋಡಿ, ಒಂದು ಅರ್ಧ ಸ್ಪೂನು ಅರಿಶಿನದ ಪುಡಿ ಹಾಕ್ತೀನಿ. ಈ ಟೈಮಲ್ಲಿ ಚೆನ್ನಾಗಿ ಬೇಯಲಿ, ಇದು ಒಂಚೂರು ನೀರೆಲ್ಲ ಹಿಂಗಿ ಹಸಿ ವಾಸನೆ ಎಲ್ಲ ಹೋಗಬೇಕು, ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ. ಅಲ್ಲಿವರೆಗೂ ಚೆನ್ನಾಗಿ ಒಂಚೂರು ಫ್ರೈ ಮಾಡ್ಕೊಳೋಣ ವೀಕ್ಷಕರೇ. ಆಮೇಲೆ ನಾನು ಚಿಕನ್ ಹಾಕ್ತೀನಿ ಇದಕ್ಕೆ. ಅದು ಬೇಯ್ತಾ ಇರಲಿ ವೀಕ್ಷಕರೇ. ಇದು ನಾನಿಲ್ಲಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳಿದೆ. ಇದನ್ನು ಹಾಕ್ಕೊಂಡು ನಾನು ಅದನ್ನು ಪೇಸ್ಟ್ ಹಾಲು ತಕ್ಕೊತೀನಿ. ಹಾಲು ತಕ್ಕೊಂಡು ತೆಗೆದಿಟ್ಕೊಂಡ್ರೆ ಆಮೇಲೆ ನಾನು ಹಾಕೋಕ್ಕೆ ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಅದನ್ನು ಹಾಲು ತೆಗಿಬೇಕು. ನೋಡಿ ವೀಕ್ಷಕರೇ, ಈ ನೀರೆಲ್ಲ ಹಿಂಗ್ಬಿಟ್ಟು ಇದು ಮಸಾಲೆ ಎಲ್ಲ ಎಣ್ಣೆಲಿ ಬೆಂದ್ಕೊಂಡಿದೆ. ನೋಡಿ, ನಾನು ಈ ಟೈಮಲ್ಲಿ ಚಿಕನ್ ಸೇರಿಸ್ತೀನಿ ನಾನು. ನೀರೆಲ್ಲ ಹಿಂಗಿದೆ ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದಿದೆ ಇದು. ಈ ಟೈಮಲ್ಲಿ ನಾನು ಚಿಕನ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳೋಣ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂಚೂರು ಫ್ರೈ ಮಾಡ್ಕೊಬೇಕಾಗತ್ತೆ ವೀಕ್ಷಕರೇ. ಇದು ಚಿಕನ್ನ ಅರ್ಶಿನದ ಪುಡಿ ಹಾಕಿರೋದ್ರಿಂದ ಅಷ್ಟೊಂದು ಸ್ಮೆಲ್ ಬರೋಲ್ಲ ಚಿಕನ್. ಹಂಗಾಗಿ ಅರ್ಶಿನದ ಪುಡಿನೇ ಹಾಕಬೇಕು ಆಗುತ್ತೆ ನಾವು ಸಾಂಬಾರಿಗೆ. ನಾನು ಸಾಂಬಾರಿಗೆಲ್ಲ ಹಾಕಿರ್ತೀನಿ ನಾನು ಅದು ಸಾಂಬಾರು ಪುಡಿ ಮಾಡುವಾಗ, ಬಟ್ ಇವಾಗ ಚಿಕನ್ ಮಾಡ್ತೀವಲ್ವ, ಹಂಗಾಗಿ ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ತೀನಿ ನಾನು ಮತ್ತೆ. ನಾನು ಚೂರು ಬೇಯಲಿ ವೀಕ್ಷಕರೇ ಇದು.
ನೋಡಿ ವೀಕ್ಷಕರೇ, ಇದಾಗಿದೆ. ಒಂದು ಕಾರ್ಬ ಒಂದು ಹತ್ತು ಟೆನ್ ಹತ್ತು ಟ್ವೆಂಟಿ ಪರ್ಸೆಂಟ್ ಬೇಯ್ಕೊಂಡಿದೆ ಚಿಕನ್ನು. ಈ ಟೈಮಲ್ಲಿ ನಾವು ಧನಿಯಾ ಪುಡಿ, ಖಾರದ ಪುಡಿ ಸೇರಿಸ್ಕೊಳೋಣ. ನಮ್ಮ ಅಳತೆಗೆ ಬೇಕು ಅಂತ ಚಿಕನ್ ಎಷ್ಟು ಬೇಕಷ್ಟು ಸೇರ್ಕೊಂಡು ಮಿಕ್ಸ್ ಮಾಡ್ಕೊಳೋಣ ಇದಕ್ಕೆ. ಈ ಟೈಮಲ್ಲಿ ಉಪ್ಪು ಹಾಕ್ತೀನಿ ನಾನು. ನಾನು ಕೈ ಅಳ್ತೇನೆ ಹೇಳಿದ್ನಲ್ಲ, ನಾನು ಕೈ ಅಳ್ತೆಲೆ ಹಾಕ್ತೀನಿ ಅಂತೇಳಿ. ನೋಡಿ ನೋಡಿ ವೀಕ್ಷಕರೇ, ಈ ಟೈಮಲ್ಲಿ ನಾನು ಮಿಕ್ಸಿ ಜಾರ್ ತೊಳೆದು ಮಾಡ್ಕೊಂಡು ಹಾಕ್ಕೊಂಡಿದ್ದೆ. ಸೊ ಅದನ್ನು ನೀರು ಹಾಕ್ತಿದ್ದೀನಿ. ಈ ಕಡೆ ಸ್ವಲ್ಪನೇ ಹಾಕ್ಕೊತೀನಿ, ಯಾಕೆಂದರೆ ಮತ್ತೆ ಕಾಯಲ್ಲಿ ಸೇರಿಸ್ಬೇಕಾಗತ್ತೆ ಇದಕ್ಕೆ. ಹಂಗಾಗಿ ಈ ಥರ ಒಂದು ಮಾಡ್ಕೊಂಡು ನೋಡಿರಿ, ಇದೊಂದು ಡಿಫ್ರೆಂಟ್ ಥರ ಟೇಸ್ಟ್ ಬರುತ್ತೆ. ತೆಂಗಿನಕಾಯಿ ಹಾಕೋದಕ್ಕೂ ಒಂಥರ ಟೇಸ್ಟ್ ಇರುತ್ತೆ, ಬಟ್ ಕಾಯಲ್ಲಿ ಹಾಕಿದಾಗ ಅದು ಬೇರೆ ಥರ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದೊಂದು ಕುದೀಲಿ ಕುದೀಲಿ ವೀಕ್ಷಕರೇ. ಅವಾಗ ನಾನು ಕಾಯಲ್ಲಿ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇವಾಗ ಇದು ಕುದೀತಾ ಇದೆ. ನಾನು ಈ ಕಾಯಲ್ಲಿ ತೊಗೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಸೇರಿಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಸ್ಕೊಳ್ಳೋಣ ಇದನ್ನು. ಮಿಕ್ಸ್ ಮಾಡಿಕೊಂಡು ಮೂರು ಪ್ಲೇಟ್ ಮುಚ್ಕೊಂಡು ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡೋಣ ವೀಕ್ಷಕರೇ, ಚಿಕನ್ ಬೇಯೋವರೆಗೂ. ನೋಡಿ ವೀಕ್ಷಕರೇ, ಈಗ ಸಾಂಬಾರು ಆಗಿದೆ. ನಾನೀಗ ತಟ್ಟೆ ಬಡಿಸಿ ನಿಮಗೆ ತೋರಿಸ್ತೀನಿ ಈಗ ಯಾವ ಥರ ಅಂತೇಳಿ. ನೋಡಿ ಚಿಕನ್ ಸಾರು ಯಾವ ಥರ ಬಂದಿದೆ ಅಂತೇಳಿ, ತುಂಬ ಚೆನ್ನಾಗಿ ಬಂದಿದೆ, ಕಾಯಲ್ಲಿ ಹಾಕಿ ಮಾಡಿರೋದು. ಜೊತೆಗೆ ರೈಸು, ಮುದ್ದೆ ಸಾರು, ಚಿಕನ್ ಸಾರು, ಮುದ್ದೆ, ಬಿಸಿ ಬಿಸಿ ಮುದ್ದೆ ಇದೆ, ರೈಸ್ ಇದೆ. ನೋಡಿ ರೈಸ್ ಇದೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಮ್ಮ ಚಾನಲ್ಗೆ. ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.